ಅಪೋಸ್ತಲರ ಕೃತ್ಯಗಳು ಇಪ್ಪತ್ತೇಳನೇ ಅಧ್ಯಾಯ, ಇದರಲ್ಲಿ ಇಪ್ಪತ್ತೊಂಬತ್ತನೆಯ ವಚನವನ್ನು ನೋಡಿಕೊಳ್ಳೋಣ ಬನ್ನಿರಿ. ಇಪ್ಪತ್ತೊಂಬತ್ತನೆಯ ವಚನ, ಬಂಡೆ ಸ್ಥಳವನ್ನು ತಾಕಿವೆಂದು ಭಯಪಟ್ಟು ಹಡಗಿನ ಹಿಂಭಾಗದಿಂದ ನಾಲ್ಕು ಲಂಗರಗಳನ್ನು ಬಿಟ್ಟು ಯಾವಾಗ ಬೆಳಗಾದೀತು ಎಂದು ಹಾರೈಸುತ್ತಾ ಇದ್ದರು. ಫ್ರೆಂಡ್ಸ್, ಈ ದಿನ ಒಂದು ಮುಖ್ಯವಾದ ಅಂಶ ಹಂಚಿಕೊಳ್ತೇನೆ, ಜಾಗ್ರತೆಯಿಂದ ಕೇಳ್ರಿ. ಪೌಲನು ಹಾಗೆಯೇ ಪೌಲನ ಸಂಗಡ ಇರುವಂತಹ ಕೈದಿಗಳು, ಹಾಗೆಯೇ ಸೈನ್ಯಾಧಿಪತಿಗಳು, ಅಧಿಕಾರಿಗಳು ಒಂದು ಹಡಗಿನಲ್ಲಿ ಪ್ರಯಾಣ ಮಾಡುತ್ತಿದ್ದಾರೆ. ಹಾಗೆ ಪ್ರಯಾಣ ಮಾಡುತ್ತಿರುವಾಗ ಪೌಲನು ಪ್ರಯಾಣ ಮಾಡುತ್ತಿರುವ ಹಡಗು ತುಫಾನಿನೊಳಗೆ ಸಿಕ್ಕಾಕೊಳ್ಳುತ್ತೆ. ನೀವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು ಎಂಬುದಾಗಿ ನಿಮ್ಮೆಲ್ಲರಿಗೂ ಕೋರಿಕೊಳ್ತೇನೆ. ವಚನ ಹದಿಮೂರರಿಂದ ಓದುತ್ತೇನೆ ಕೇಳ್ರಿ. ತೆಂಕಣ ಗಾಳಿ ಮೆಲ್ಲಗೆ ಬೀಸಲಾಗಿ ತಮ್ಮ ಉದ್ದೇಶವು ಸಾರ್ಥಕವಾಯಿತೆಂದು ಭಾವಿಸಿ ಲಂಗರ ಎತ್ತಿ ಕ್ರೇತ ದ್ವೀಪವನ್ನು ಅನುಸರಿಸಿ ತೀರದ ಮಗ್ಗಲಲ್ಲೇ ಹೋಗುತ್ತಿದ್ದರು. ಸ್ವಲ್ಪ ಹೊತ್ತಿನ ಮೇಲೆ ಆ ದ್ವೀಪದ ಮೇಲಣಿಂದ ಈಶಾನ್ಯ ಪೂರ್ವಾಯು ಎಂಬ ಹುಚ್ಚು ಗಾಳಿಯು ಹೊಡೆಯಿತು. ಆ ಹೊಡೆತಕ್ಕೆ ಹಡಗು ಸಿಕ್ಕಿಕೊಂಡು ಗಾಳಿಗೆದುರಾಗಿ ನಿಲ್ಲುವುದಕ್ಕೆ ಆಗದೇ ಹೋದದರಿಂದ ಗಾಳಿಗೆ ಆಸ್ಪದ ಕೊಟ್ಟು ನೂಕಿಕೊಂಡು ಹೋದೆವು. ಏನಂತೆ, ಗಾಳಿಯಿಂದ ನೂಕಿಸಿಕೊಂಡು ಹೋದೆವು. ಕ್ಲೌಡವೆಂಬ ಒಂದು ಸಣ್ಣ ದ್ವೀಪದ ಮೇರೆಯಲ್ಲಿ ಹಡಗನ್ನು ನಡೆಸಿಕೊಂಡು ಬಂದ ತರುವಾಯ ಹಡಗಿನ ದೋಣಿಯನ್ನು ಎತ್ತಿ ಭದ್ರ ಮಾಡಿಕೊಳ್ಳುವುದು ನಮಗೆ ಪ್ರಯಾಸವಾಯಿತು. ಅದನ್ನು ಮೇಲಕ್ಕೆ ಎತ್ತಿದ ತರುವಾಯ ಹೊರಜಿಗಳನ್ನು ತೆಗೆದುಕೊಂಡು ಹಡಗಿನ ಕೆಳಭಾಗವನ್ನು ಬಿಗಿದರು. ಆಮೇಲೆ ಸೂರ್ತೀಸ್ ಎಂಬ ಕಳ್ಳುಸುಬಿನಲ್ಲಿ ಸಿಕ್ಕಿಬಿದ್ದೆವೆಂದು ಭಯಪಟ್ಟು ಹಾಯಿಯನ್ನು ಸಡಿಲು ಮಾಡಿ ನೂಕಿಸಿಕೊಂಡು ಹೋದೆವು. ಗಾಳಿಯು ನಮ್ಮನ್ನು ಅತ್ಯಂತವಾಗಿ ಹೊಯ್ದಾಡಿಸಿದ್ದರಿಂದ ಅವರು ಮರುದಿನ ಸರಕನ್ನು ಬೀಸಾಡುತ್ತಿದ್ದರು. ಮೂರನೆಯ ದಿನದಲ್ಲಿ ಹಡಗಿನ ಅಡ್ಡಮರವನ್ನು ತಮ್ಮ ಕೈಯಿಂದಲೇ ಹೊರಗೆ ಎತ್ತಿ ಹಾಕಿದರು. ಅನೇಕ ದಿವಸಗಳ ತನಕ ಸೂರ್ಯನಾಗಲಿ ನಕ್ಷತ್ರಗಳಾಗಲಿ ನಮಗೆ ಕಾಣಿಸದೆ ದೊಡ್ಡ ಬಿರುಗಾಳಿ ನಮ್ಮ ಮೇಲೆ ಹೊಡೆದದರಿಂದ ಪ್ರಾಣ ತಪ್ಪಿಸಿಕೊಂಡೆವೆಂಬ ಎಲ್ಲಾ ನಿರೀಕ್ಷೆಯು ಅಂದಿನಿಂದ ಕಳೆದು ಹೋಯಿತು. ಪೌಲನು, ಪೌಲನೊಂದಿಗಿರುವಂತಹ ಈ ಕೈದಿಗಳು, ಹಾಗೆಯೇ ಅವರೊಂದಿಗಿರುವ ಅಧಿಕಾರಿಗಳು ಪ್ರಯಾಣ ಮಾಡುತ್ತಿರುವ ಹಡಗು ಸೇರಿಕೊಳ್ಳಬೇಕಾದಂತಹ ಗಮ್ಯಕ್ಕೆ ಸೇರಿಕೊಳ್ಳುತ್ತದೆ ಎನ್ನುವಂತಹ ಆಲೋಚನೆ ಇಲ್ಲವೇ ನಂಬಿಕೆ ಪೂರ್ತಿಯಾಗಿ ಕಳೆದು ಹೋದ ಸ್ಥಿತಿಯಲ್ಲಿ.
ಆ ದಿನ ಪೌಲನಿದ್ದನು. ಹಡಗು ಗಾಳಿಗೆ ಆ ಕಡೆ ಈ ಕಡೆ ಬಡ್ಕೊಳ್ತಿದೆ, ತುಫಾನಿನಿಂದ ಬಡಿದುಕೊಳ್ಳುತ್ತಾ ಇದೆ. ಯಾವ ಕಡೆಗೆ ಗಾಳಿ ಬರುತ್ತದೋ ಆಚೆ ಕಡೆಗೆ ಆ ಹಡಗು ಬಡಿದುಕೊಂಡು ಹೋಗುತ್ತಿದೆ. ಕೊನೆಗೆ ಸೂರ್ಯನೂ ಕಾಣಿಸುತ್ತಾ ಇಲ್ಲ, ಎಲ್ಲವೂ ಕತ್ತಲೆಯಿಂದ ತುಂಬಿಕೊಂಡದಾಗಿತ್ತು. ಚಂದ್ರನೂ ಕಾಣಿಸುತ್ತಾ ಇಲ್ಲ, ಅವನ ಬೆಳಕು ಕೂಡ ಕಣ್ಮರೆಯಾಯಿತು. ಬೈಬಲ್ನಲ್ಲಿ ನಾವು ನೋಡ್ತೇವೆ, ಅನೇಕ ದಿವಸಗಳ ತನಕ ಸೂರ್ಯನಾಗಲಿ ನಕ್ಷತ್ರಗಳಾಗಲಿ ನಮಗೆ ಕಾಣಿಸಲಿಲ್ಲ. ಅಂಧಕಾರವು ಆ ದಿನ ಸಮುದ್ರದ ಮೇಲೆ ಕವಿದುಕೊಂಡಿತು. ಯಾವ ದಾರಿ ತೋಚಲಾರದ ಸ್ಥಿತಿ ಎದುರಾಯಿತು. ಬದುಕುವುದಕ್ಕಾಗಿ ಅವರಿಗಿರುವಂತಹ ಹಡಗಿನಲ್ಲಿರುವಂತಹ ಸಾಮಗ್ರಿಗಳನ್ನು ಕೂಡ ಸಮುದ್ರದಲ್ಲಿ ಎಸೆಯುತ್ತಾರೆ. ಹಡಗನ್ನು ಹಗುರ ಮಾಡುವುದಕ್ಕಾಗಿ, ಪ್ರಯಾಣವನ್ನು ಸುಲಭಗೊಳಿಸುವುದಕ್ಕಾಗಿ ಅವರು ಮಾಡಲಾರದ ಪ್ರಯತ್ನ ಒಂದೂ ಇಲ್ಲ. ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಅವರ ಪ್ರಯಾಣ ಮಾತ್ರ ಸಫಲವಾಗಿ ಸಾಗಲಿಲ್ಲ. ಅವರ ಸುತ್ತಲೂ ಅವರನ್ನು ಆವರಿಸಿರುವ ಅಂಧಕಾರವೂ ಕೂಡ ಅವರನ್ನು ಬಿಟ್ಟು ಹೋಗಲಿಲ್ಲ. ಅವರ ಸುತ್ತಲೂ ಇರುವಂತಹ ವಾತಾವರಣ ಕೊನೆಗೆ ಹೇಗೆ ತಯಾರಾಯಿತು ಎನ್ನುವುದಾದರೆ, ಅವರನ್ನು ಆ ನೀರಿನೊಳಗೆ ಸಮಾಧಿ ಮಾಡುವಷ್ಟರ ಮಟ್ಟಿಗೆ ತೀವ್ರವಾಗಿ ತಯಾರಾಯಿತು. ಪೌಲನು ಬರೆಯುತ್ತಿದ್ದಾನೆ, ನಾವು ಬದುಕುತ್ತೇವೆ ಎಂಬ ನಂಬಿಕೆಯೇ ನಮಗೆ ಇಲ್ಲದಂತೆ ಆಯಿತು. ಈ ದಿನ ಯಾರಾದರೂ ಇದ್ದೀರಾ? ಒಳ್ಳೆ ಉದ್ಯೋಗ ಒಮ್ಮೆ ನನಗೆ ಇರ್ತಾಯಿತು ಎನ್ನುವಂಥವರು, ಒಳ್ಳೆ ವ್ಯಾಪಾರ ಒಂದು ಕಾಲದಲ್ಲಿ ನನಗಿರ್ತಾಯಿತು ಎನ್ನುವವರು, ಒಳ್ಳೆ ಕುಟುಂಬ ವ್ಯವಸ್ಥೆ ಒಂದು ಕಾಲದಲ್ಲಿ ನನಗಿರುತ್ತಿತ್ತು ಎನ್ನುವವರು, ಒಳ್ಳೆ ಸ್ನೇಹಿತರು ನನಗಿರ್ತಾ ಇದ್ರು ಎನ್ನುವವರು, ಬಂಧು ಬಳಗ ಬಹಳ ಚೆನ್ನಾಗಿರ್ತಾ ಇದ್ರು ಎನ್ನುವವರು. ಆದರೆ ನಮ್ಮ ಜೀವಿತದಲ್ಲಿ, ನಮ್ಮ ವ್ಯಾಪಾರದಲ್ಲಿ ಒಂದು ತೂಫಾನು ಎದ್ದಿತು. ನಮ್ಮ ಉದ್ಯೋಗದಲ್ಲಿ ಒಂದು ತೂಫಾನೇ ಎದ್ದಿಬಿಟ್ಟಿತು. ನಮ್ಮ ಕುಟುಂಬದಲ್ಲಿ ಒಂದು ತೂಫಾನೇ ಎದ್ದಿತ್ತು. ಆ ತೂಫಾನು ನನಗಿರುವ ಅಮೂಲ್ಯವಾದವುಗಳನ್ನೆಲ್ಲ ನನ್ನಿಂದ ದೂರ ಮಾಡಿತು. ಆ ತೂಫಾನು ನನಗಿರುವ ನನ್ನ ಆಸ್ತಿಯನ್ನು ದೂರ ಮಾಡಿತು. ನನ್ನ ದುಡ್ಡನ್ನು ನನ್ನಿಂದ ದೂರ ಮಾಡಿತು. ನನಗಿರುವ ನನ್ನ ಬಂಧುಗಳನ್ನು ದೂರ ಮಾಡಿತು. ಸ್ನೇಹಿತರನ್ನೆಲ್ಲ ದೂರ ಮಾಡಿತು. ಕೊನೆಗೆ ಕುಟುಂಬವನ್ನೇ ದೂರ ಮಾಡಿತು. ನನ್ನ ಗಂಡನನ್ನು ದೂರ ಮಾಡಿತು. ನನ್ನ ಹೆಂಡತಿಯನ್ನು ಕೂಡ ದೂರ ಮಾಡಿತು. ನನ್ನ ಮಕ್ಕಳನ್ನು ನನ್ನಿಂದ ದೂರ ಮಾಡಿತು. ನನ್ನ ಜೀವಿತದಲ್ಲಿ ಸಂಭವಿಸಿರುವ ಆ ತೂಫಾನು ನನ್ನನ್ನು ಅಲ್ಲಕಲ್ಲೋಲ ಮಾಡಿತು, ನನ್ನನ್ನು ಅನಾಥನಾಗಿ ಮಾಡಿತು. ಆ ತೂಫಾನಿನ ಹೊಡೆತದಿಂದ ನೆಮ್ಮದಿ ಕಣ್ಮರೆಯಾಯಿತು, ನೆಮ್ಮದಿಯನ್ನು ದೂರ ಮಾಡಿತು, ಸಮಾಧಾನವನ್ನು ದೂರ ಮಾಡಿತು, ನಿದ್ರೆ ನನ್ನಿಂದ ದೂರ ಮಾಡಿತು, ಆರೋಗ್ಯ ನನ್ನಿಂದ ದೂರ ಮಾಡಿತು, ಬದುಕಿನ ಮೇಲೆಯೇ ನನಗೆ ಆಸೆ ಇಲ್ಲದಂತೆ ಮಾಡಿತು. ನಿರಾಶೆ, ನಿರುತ್ಸಾಹ, ವಿರಕ್ತಿ ಆ ತೂಫಾನು ಉಂಟು ಮಾಡಿತು. ಈಗ ವಾಸ್ತವದಲ್ಲಿ ಬದುಕಿದ್ದೇನೆ, ಆದರೆ ಯಾವಾಗ ಸತ್ತು ಹೋಗುತ್ತೇನೆಂದು ನನಗೇ ಗೊತ್ತಿಲ್ಲ. ಒಂದು ದಿನ ಒಬ್ಬ ಸೇವಕನು ನನ್ನ ಬಳಿಗೆ ಬಂದರು.
ಅವರು ಬಂದಾಗ ಅವರ ಸ್ಥಿತಿ ಎಂಥದಾಗಿತ್ತೆಂದು ನನ್ನೊಂದಿಗೆ ಹಂಚಿಕೊಂಡ್ರು. ಆ ಸೇವಕರನ್ನು ಮತ್ತೊಬ್ಬ ಸೇವಕರು ನನ್ನ ಬಳಿಗೆ ಕರೆತಂದ್ರು. ಅಯ್ಯಾ, ಈ ಸೇವಕರು ಬಹಳ ಕಷ್ಟದಲ್ಲಿದ್ದಾರೆ, ಆರ್ಥಿಕವಾಗಿ ಚೆದರಿ ಹೋಗಿದ್ದಾರೆ, ಸಾಕ್ಷಿ ಹಾಳಾಗುತ್ತಾ ಇದೆ, ಡಿಪ್ರೆಷನ್ಗೆ ಒಳಗಾಗ್ತಿದ್ದಾರೆ. ಅವರಿಗೆ ಕೇಳಿದೆ, ನನ್ನ ಬಳಿಗೆ ಯಾಕೆ ಕರೆತಂದ್ರಿ ಎಂದು. ಏನಿಲ್ಲ, ನೀವು ಏನಾದರೂ ಒಂದು ನಾಲ್ಕು ಒಳ್ಳೆ ಮಾತಾಡಿ ಈ ಸೇವಕನಿಗೆ ಆಧರಿಸಿ ಆಧಾರವಾಗಿರ್ತೀರೇನೋ, ಏನಾದರೂ ಸ್ವಲ್ಪ ಸಹಾಯ ಮಾಡಿ. ಬಿದ್ದು ಹೋಗಿ ಪತನವಾಗಿ ಕೊನೆಗೆ ಇವತ್ತಲ್ಲ ನಾಳೆ ಸಾಯಲಿಕ್ಕೆ ಸಿದ್ಧನಾಗಿರುವ ಈ ಸೇವಕನಿಗೆ ಕೈಲಾದ ಸಹಾಯ ಮಾಡ್ತೀರೇನೋ ಎಂದು ಯೋಚಿಸಿ ನಿಮ್ಮ ಬಳಿಗೆ ತಂದಿದ್ದೇನೆ ಅಂದ. ಇಂತಹ ತುಫಾನಿನೊಳಗೆ ಸಿಕ್ಕಾಕೊಂಡು ಒದ್ದಾಡುತ್ತಿರುವ ಸೇವಕನೊಂದಿಗೆ ಮಾತಾಡ್ತಿರುವಾಗ ಕೇಳಿ ಪ್ರಿಯರೇ, ಆ ಸೇವಕನು ನನಗೆ ನೋಡುತ್ತಾ ಇದ್ದನು, ಆದರೆ ಅವನ ಮಾತುಗಳೇ ಬೇರೆ ಆಗಿದ್ವು, ಅವನ ನೋಟವೇ ಬೇರೆ ಆಗಿತ್ತು. ಯಾವುದೋ ಒಂದು ಕಡೆ ನೋಡ್ತಾನೆ, ಏನೋ ಮಾತಾಡ್ತಾನೆ, ಮತ್ತೆ ಈ ಕಡೆ ನೋಡ್ತಾನೆ, ಮತ್ತೊಂದು ಏನೋ ಮಾತಾಡ್ತಾನೆ, ಆ ಕಡೆ ನೋಡ್ತಾನೆ, ಒಂದು ಮಾತಾಡ್ತಾನೆ. ಕಾರಣ ಗೊತ್ತಾ? ಅವನ ಮನಸ್ಸು ಸರಿಯಾಗಿರಲಿಲ್ಲ. ಜೀವಿತದ ಮೇಲೆಯೇ ವಿರಕ್ತಿಯುಂಟಾದ ಸ್ಥಿತಿ, ಬದುಕಿನ ಮೇಲೆಯೇ ವಿರಕ್ತಿ ಹೊಂದಿರುವಂತಹ ಸ್ಥಿತಿ ಇತ್ತು. ದೇವರನ್ನೇ ಸೇವಿಸುತ್ತಾ ಬಂದಾದರೆ ಆ ಗಳಿಗೆಯಲ್ಲಿ ಎಲ್ಲಿ ತಪ್ಪಾಯ್ತೋ ಗೊತ್ತಿಲ್ಲ, ಎಲ್ಲಿ ಎಡವಟ್ಟಾಯ್ತೋ ಗೊತ್ತಿಲ್ಲ, ಯಾವ ತಪ್ಪು ನಿರ್ಣಯ ತೆಗೆದುಕೊಂಡರೆಂದು ನನಗೆ ಗೊತ್ತಿಲ್ಲ. ಆದರೆ ತನ್ನ ಜೀವಿತದ ಕಟ್ಟ ಕಡೆಯ ಗಳಿಗೆಗೆ ಆ ವ್ಯಕ್ತಿ ಬಂದ. ಎಲ್ಲಿ ನನ್ನ ಮನಸ್ಸು ಬಹಳವಾಗಿ ಕದಲಿಸಲ್ಪಟ್ಟಿತು ಎಂದರೆ, ನನ್ನೊಂದಿಗೆ ಮಾತಾಡುತ್ತಿರುವಾಗ ಆ ಸೇವಕನು ಒಂದು ಮಾತನ್ನು ಹೇಳಿದ. ಸಾರ್, ನಿಮಗೊಂದು ವಿಷಯ ಹೇಳಬೇಕಂದಾಗ ಆಯಿತು ಹೇಳು ಅಂದೆ. ನನ್ನ ಮನೆಯ ಮೇಲೆ ಒಂದು ಚಿಕ್ಕ ಕೋಣೆ ಇದೆ. ಆ ಕೋಣೆಯಲ್ಲಿಯೇ ನಾನು ಮಲಗುತ್ತಾ ಇದ್ದೆ. ಆ ಕೋಣೆಯೊಳಗೆ ನಾನು ಮಲಗುವಾಗ ಬಾಗಿಲಿಗೆ ಚಿಲ್ಕ ಕೂಡ ಹಾಕ್ತಿರಲಿಲ್ಲ. ಯಾಕೆ, ಎದಕ್ಕಾಗಿ ಎಂದು ಪ್ರಶ್ನಿಸಿದೆ. ಆಗ ಅವರು ಹೇಳಿರುವ ಮಾತೇನು ಗೊತ್ತಾ? ಇವತ್ತಲ್ಲ ನಾಳೆ ನಾನು ಸಾಯುತ್ತೇನೆ. ಚಿಲ್ಕ ಹಾಕಿಕೊಂಡು ಮಲಗಿದರೆ ಬಾಗಿಲು ಒಡೆಯಬೇಕಾಗುತ್ತದೆ. ಹಾಗೆ ಬಾಗಿಲು ಒಡೆದು ನನ್ನ ಶವ ಹೊರಗೆ ತೆಗೆಯುವುದಕ್ಕೆ ಯಾಕೆ ಅಷ್ಟು ಅವರು ಶ್ರಮೆ ಪಡಬೇಕು? ಸತ್ತ ಶವವಾದ ನನ್ನನ್ನು ಹೊರಗಡೆ ತೆಗೆದುಕೊಂಡು ಹೋಗುವುದಕ್ಕಾಗಿ ಬಾಗಿಲಿಗೆ ಚಿಲ್ಕ ಕೂಡ ಹಾಕ್ತಿಲ್ಲ ಬ್ರದರ್. ಅದು ನನ್ನ ಪರಿಸ್ಥಿತಿ ಅಂದ. ಆ ಮಾತು ಕೇಳಿದಾಗ ನನಗೆ ಬಹಳ ಬಾಧೆ ಅನಿಸಿತು. ಹೇಗಾದರೂ ಮಾಡಿ ಈ ಸೇವಕನನ್ನು ಮೇಲೆ ಕೆತ್ತಬೇಕು ಎಂದು ಅನಿಸಿತು. ಈ ದಿನ ಆ ಸೇವಕನು ಬದುಕೇ ಇದ್ದಾರೆ. ಈ ದಿನ ಆ ಸೇವಕನು ಸಂತೋಷವಾಗಿ ಸೇವೆ ಮಾಡ್ತಿದ್ದಾರೆ. ಒಬ್ಬ ಸೇವಕನು ಒಂದು ದೊಡ್ಡ ತುಫಾನಿನೊಳಗೆ ಸಿಕ್ಕಾಕೊಂಡು ಜೊತೆ ಸೇವಕನ ಬಳಿಗೆ ಬಂದು ತನಗಿರುವ ಸಮಸ್ಯೆಯನ್ನೆಲ್ಲ ಧಾರಾಳವಾಗಿ ಹಂಚಿಕೊಂಡಾಗ ಒಬ್ಬ ಜೊತೆ ಸೇವಕನ ಮೇಲೆ ನನಗಿರುವಂತಹ ಜವಾಬ್ದಾರಿಕೆ ನೆರವೇರಿಸುವ ಪ್ರಕ್ರಿಯೆಯಲ್ಲಿ ಸ್ವಲ್ಪ ಸಹಾಯ ಮಾಡಿದ್ದಕ್ಕೆ ಆ ಸೇವಕನು ನಿಲ್ಲುವಂಥವನಾದನು. ನನ್ನಂತಹ ದೀನ ಸೇವಕನೇ ಮತ್ತೊಬ್ಬ ಸೇವಕನನ್ನು ನಿಲ್ಲುವಂತೆ ಮಾಡುವುದಾದರೆ, ನಿಮಗೋಸ್ಕರ ಪ್ರಾಣ ಕೊಟ್ಟಿರುವ ನನ್ನ ದೇವರು ನಿಮ್ಮನ್ನು ಮತ್ತ್ಯಾಕೆ ನಿಲ್ಲಿಸುವುದಿಲ್ಲ ಎಂದು ಪ್ರಶ್ನಿಸುತ್ತಿದ್ದೇನೆ. ನಿಮಗೋಸ್ಕರ ಪ್ರಾಣ ಕೊಟ್ಟಿರುವಂತಹ ದೇವರು, ನಿಮ್ಮನ್ನು ಪ್ರಾಣದಂತೆ ಪ್ರೀತಿಸುವ ದೇವರು, ಆತನನ್ನು ಸಂಪರ್ಕಿಸುವುದಾದರೆ, ಆತನಿಗೆ ನಿಮ್ಮ ಸಮಸ್ಯೆ ಹೇಳುವುದಾದರೆ, ಆತನ ಬಳಿಗೆ ನೀವು ಸೇರಿಕೊಳ್ಳುವುದಾದರೆ, ನಿಮ್ಮ ಭಾರವನ್ನೆಲ್ಲ ಆತನ ಸನ್ನಿಧಿಯಲ್ಲಿ ಇಳಿಸಿಕೊಳ್ಳುವುದಾದರೆ, ಆ ದೇವರು ಯಾಕೆ ತಾನೇ ನಿಮ್ಮನ್ನು ಆಚೆ ದಡಕ್ಕೆ ಸೇರಿಸುವುದಿಲ್ಲ ಎಂಬುದಾಗಿ ಒಂದು ಸಾರಿ ಆಲೋಚಿಸಿರಿ. ಇದ್ದೀರಾ ನಮ್ಮ ಮಧ್ಯೆ ಯಾರಾದರೂ ನಿರಾಶೆ ನಿರುತ್ಸಾಹದಲ್ಲಿ ಒದ್ದಾಡುವಂಥವರು? ಬದುಕಿನ ಮೇಲೆಯೇ ಆಸೆ ಇಲ್ಲದೆ ಯಾಕೆ ಬದುಕಿದ್ದೇನೆ ಎಂಬ ಪ್ರಶ್ನೆಯಿಂದ ಬಳಲುವಂಥವರು ಯಾರಾದರೂ ಇದ್ದೀರಾ? ನೀವು ಸೇವೆಯಲ್ಲಿ ಇರ್ತಾ ಇದ್ರು ಕೂಡ, ಸಭೆಗೆ ಸಭಾಪಾಲಕನಾಗಿದ್ರು ಕೂಡ, ಸೇವೆಯಲ್ಲಿ ಪಾಲ್ಗೊಳ್ತಾ ಇದ್ರು ಕೂಡ, ಜವಾಬ್ದಾರಿಯುತವಾದ ಗಂಡನಾಗಿ, ಹೆಂಡತಿಯಾಗಿ, ತಂದೆಯಾಗಿ, ತಾಯಿಯಾಗಿ ನಿಮಗಿರುವಂತಹ ದೊಡ್ಡ ತುಫಾನಿನ ನಿಮಿತ್ತ, ನಿಮಗಿರುವಂತಹ ಆರ್ಥಿಕ ಸಮಸ್ಯೆದ ನಿಮಿತ್ತ, ನಿಮಗಿರುವಂತಹ ಹೋರಾಟಗಳ ನಿಮಿತ್ತ ನಿಮಗೊಂದು ಆಲೋಚನೆ ಹಿಡಿದು ಕಾಡಿಸುತ್ತಾ ಇದೆ. ಅದೇನೆಂದರೆ, ಇನ್ನು ನನ್ನ ಕತೆ ಮುಗಿದು ಹೋಯಿತು, ಇನ್ನು ನಾನು ಬದುಕುವುದು ಕಷ್ಟ, ಇನ್ನು ನಾನು ಈ ಭಯಂಕರವಾದ ದೊಡ್ಡ ತುಫಾನಿನಿಂದ ಹೊರಬರುವಂಥದ್ದು ಕಷ್ಟ ಎಂಬ ಆಲೋಚನೆಯೊಂದಿಗೆ ಒಂದು ವೇಳೆ ಈ ದಿನ ಈ ವಾಕ್ಯ ಕೇಳ್ತಾ ಇರೋದಾದರೆ, ನಿಮಗಿಂತಲೂ ಮುಂಚಿತವಾಗಿ ಒಬ್ಬ ಸೇವಕನು ಅದೇ ಹಡಗಿನಲ್ಲಿ ಪ್ರಯಾಣ ಮಾಡಿದ್ದಾನೆ. ನಿಮಗಿಂತಲೂ ಮುಂಚಿತವಾಗಿ ಒಬ್ಬ ಬೋಧಕನು ಅದೇ ಮಾರ್ಗವನ್ನು ಹಾದು ಹೋಗಿದ್ದಾನೆ. ಅವನ ಹೆಸರೇ ಅಪೋಸ್ತಲನಾದ ಪೌಲನು. ಅದೇ ಪೌಲನು ಹೇಳ್ತಿದ್ದಾನೆ, ಸೂರ್ಯನೂ ಕಾಣಿಸುತ್ತಾ ಇಲ್ಲ, ನಕ್ಷತ್ರಗಳೂ ಕಾಣಿಸುತ್ತಾ ಇಲ್ಲ, ಪೂರ್ತಿಯಾಗಿ ಅಂಧಕಾರವೇ ಕವಿದುಕೊಂಡಿದೆ, ನಾವು ಬದುಕುತ್ತೇವೆ ಎಂಬ ನಂಬಿಕೆಯೇ ಹೊರಟು ಹೋಯಿತು, ಇನ್ನು ನಮ್ಮ ಕಥೆ ಮುಗಿದೋಯ್ತು ಎಂದು ನಾವು ಅಂದುಕೊಂಡೆವು. ಮತ್ತೆ ಬದುಕುತ್ತೇವೆ ಎಂಬ ನಂಬಿಕೆಯೇ ಇಲ್ಲದಂತಹ ಸ್ಥಿತಿಗೆ ಸೇರಿರುವ ಈ ಪೌಲನು ಅವನ ಸಂಗಡ ಇದ್ದವರೆಲ್ಲರನ್ನೂ ಕೂಡ ಕೊನೆಗೆ ಯಾರು ಬದುಕಿಸುತ್ತಾರೆ, ಯಾರು ಪ್ರಿಯರೇ ಆಚೆ ದಡಕ್ಕೆ ಸೇರಿಸುತ್ತಾರೆ ಎಂದು ತಿಳಿದುಕೊಳ್ಳಲು ಬಯಸುವೀರಾ? ಹಾಗಾದರೆ ಬನ್ನಿ, ಇದೇ ಇಪ್ಪತ್ತೇಳನೇ ಅಧ್ಯಾಯ ಇಪ್ಪತ್ತನೇ ವಚನ ಓದುತ್ತಿದ್ದೇನೆ, ಕೇಳಿರಿ. ಅನೇಕ ದಿವಸಗಳ ತನಕ ಸೂರ್ಯನಾಗಲಿ ನಕ್ಷತ್ರಗಳಾಗಲಿ ನಮಗೆ ಕಾಣಿಸಲೇ ಇಲ್ಲ. ದೊಡ್ಡ ಬಿರುಗಾಳಿ ನಮ್ಮ ಮೇಲೆ ಹೊಡೆದದರಿಂದ ಪ್ರಾಣದಿಂದ ತಪ್ಪಿಸಿಕೊಂಡೆವೆಂಬ ಎಲ್ಲಾ ನಿರೀಕ್ಷೆಯು ಪೂರ್ತಿಯಾಗಿ ಕಳೆದುಹೋಯಿತು. ಅವರು ಬಹುಕಾಲ ಊಟವಿಲ್ಲದೆ ಇದ್ದ ಮೇಲೆ ಪೌಲನು ಅವರ ಮಧ್ಯದಲ್ಲಿ ನಿಂತುಕೊಂಡು, ಎಲೈ ಜನರೇ, ನೀವು ಕ್ರೇತದಿಂದ ಹೊರಟು ಈ ಕಷ್ಟ ನಷ್ಟಗಳಿಗೆ ಗುರಿಯಾಗದಂತೆ ನನ್ನ ಮಾತನ್ನು ಕೇಳಬೇಕಾಗಿತ್ತು.
ವಚನ ಇಪ್ಪತ್ತೆರಡು, ಈಗಲಾದರೂ ನೀವು ಧೈರ್ಯದಿಂದಿರಬೇಕೆಂದು ನಿಮಗೆ ಬುದ್ಧಿ ಹೇಳುತ್ತೇನೆ. ಹಡಗು ನಷ್ಟವಾಗುವುದೇ ಹೊರತು ನಿಮ್ಮಲ್ಲಿ ಒಬ್ಬರಿಗೂ ಪ್ರಾಣ ನಷ್ಟವಾಗಲಿ ಆಗುವುದೇ ಇಲ್ಲ ಅಂದನು. ಎಲ್ಲರೂ ಭಯದಿಂದ ಸಾಯುತ್ತಿರುವಾಗ, ಎಲ್ಲರೂ ನಮ್ಮ ಕತೆ ಮುಗಿದೋಯ್ತು, ಇನ್ನು ದಡಕ್ಕೆ ನಾವು ಸೇರುವುದಿಲ್ಲ ಎಂಬುದಾಗಿ ಹಡಗಿನಲ್ಲಿರುವ ಸಾಮಗ್ರಿಗಳನ್ನೆಲ್ಲ ಸಮುದ್ರದೊಳಗೆ ಎಸೆದ ನಂತರ ಏನ್ ಮಾಡಬೇಕೆಂದು ಅರ್ಥವಾಗದೇ ಇರುವಾಗ, ಸಹೋದರ ಸಹೋದರಿಯರೇ ಕೇಳಿರಿ, ಪೌಲನು ಎದ್ದು ನಿಂತು ಒಂದು ಮಾತನ್ನು ಹೇಳ್ತಾನೆ. ಸಹೋದರರೇ, ನಿಮಗೊಂದು ಮಾತು ಹೇಳಬೇಕು. ಏನದು? ನಮ್ಮಲ್ಲಿ ಯಾರೊಬ್ಬರು ಕೂಡ ಸಾಯುವುದೇ ಇಲ್ಲ ಅನ್ನುತ್ತಾನೆ. ನಿನಗೇನಾದರೂ ಹುಚ್ಚೋ? ಸೂರ್ಯನು ಕಾಣಿಸುತ್ತಾ ಇಲ್ಲ, ಚಂದ್ರನು ಕಾಣಿಸುತ್ತಾ ಇಲ್ಲ, ನಕ್ಷತ್ರಗಳು ಕಾಣಿಸುತ್ತಾ ಇಲ್ಲ. ಭಯಂಕರವಾದ ದೊಡ್ಡ ಬಿರುಗಾಳಿ ನಮ್ಮ ಹಡಗನ್ನು ಹೊಡೆಯುತ್ತಿರುವಾಗ ನಮ್ಮಲ್ಲಿ ಯಾರಿಗೂ ನಷ್ಟವಾಗುವುದಿಲ್ಲ, ಎಲ್ಲರೂ ಪ್ರಶಾಂತವಾಗಿ ಕ್ಷೇಮವಾಗಿ ಆಚೆ ದಡಕ್ಕೆ ಸೇರುತ್ತೇವೆ ಅನ್ನುತ್ತಾ ಇದ್ದೀನಿ. ನಿನಗೇನಾದರೂ ಹುಚ್ಚಿಡ್ದಿದೀಯಾ ಎಂದು ಬಹುಶಃ ಯಾರಾದರೂ ಕೇಳಿರುತ್ತಾರೇನೋ. ಅಂತಹ ಭಯಂಕರವಾದ ಒಂದು ದೊಡ್ಡ ತೂಫಾನಿನ ಮಧ್ಯದಲ್ಲಿ ಪೌಲನು ಯಾವ ಆಧಾರದ ಮೇರೆಗೆ ಆ ಮಾತನ್ನು ಹೇಳುತ್ತಾನೆ? ಅದಕ್ಕಿಂತ ಮುಂಚೆ ಇರುವ ವಚನದಲ್ಲಿ ಏನೆಂದು ಬರೆದ? ನಾವು ಬದುಕುತ್ತೇವೆ ಎಂಬ ನಿರೀಕ್ಷೆ ಪೂರ್ತಿಯಾಗಿ ಕಳೆದು ಹೋಯಿತು ಅಂದಿರುವ ಪೌಲನು ಈಗ ಎದ್ದು ಧೈರ್ಯದಿಂದ ಹೇಳುತ್ತಿದ್ದಾನೆ, ಸಹೋದರರೇ, ನಿಮ್ಮೆಲ್ಲರಿಗೂ ಒಂದು ಶುಭವಾರ್ತೆ. ಏನದು? ನಮ್ಮಲ್ಲಿ ಯಾರಿಗೇ ಆಗಲಿ ಎಂಥದೇ ಕೇಡು ಆಗುವುದೇ ಇಲ್ಲ ಅಂದ. ನಾವು ಕ್ಷೇಮದಿಂದ ಆಚೆ ದಡಕ್ಕೆ ಸೇರುತ್ತೇವೆ. ಅವರ ಕಣ್ಣೆದುರಿಗೆ ಅಂತಹ ವಾತಾವರಣ ಕಾಣಿಸುತ್ತಾ ಇಲ್ವಲ್ಲ? ಅವರ ಕಣ್ಣೆದುರಿಗೆ ಆಚೆ ದಡಕ್ಕೆ ಸೇರುತ್ತೇವೆ ಎನ್ನುವಂತಹ ನಿರೀಕ್ಷೆ ಹುಟ್ಟಿಸುವ ಹಾಗೆ ಏನು ಕಾಣಿಸುತ್ತಾ ಇಲ್ವಲ್ಲ? ಹಾಗಾದರೆ ಆ ಆಸೆ, ಆ ನಿರೀಕ್ಷೆ, ಆ ನಂಬಿಕೆ ಪೌಲನಿಗೆ ಯಾರು ಕೊಟ್ಟರು? ಆ ವಿಷಯವನ್ನೇ ಪೌಲನು ಹೇಳ್ತಾನೆ. ಬನ್ನಿ ನೋಡೋಣ ಏನ್ ಹೇಳ್ತಾನೆಂದು. ಈಗಲಾದರೂ ಧೈರ್ಯವನ್ನು ತಂದುಕೊಳ್ಳಿರಿ. ಇಪ್ಪತ್ತೆರಡನೇ ವಚನ, ಈಗಲಾದರೂ ನೀವು ಧೈರ್ಯದಿಂದಿರಬೇಕು ಎಂದು ನಿಮಗೆ ಬುದ್ಧಿ ಹೇಳುತ್ತೇನೆ, ಹಡಗು ನಷ್ಟವಾಗುವುದೇ ಹೊರತು ಹಾ ನಿಮ್ಮಲ್ಲಿ ಒಬ್ಬರಿಗೂ ಪ್ರಾಣದ ಹಾನಿ ಆಗುವುದಿಲ್ಲ. ಯಾಕೆಂದರೆ ನಾನು ಯಾರವನಾಗಿದ್ದೇನೋ, ಯಾರನ್ನು ಸೇವಿಸುತ್ತೇನೋ ಆ ದೇವರಿಂದ ಬಂದ ದೂತ ಕಳೆದ ರಾತ್ರಿಯಲ್ಲಿ ನನ್ನ ಹತ್ತಿರ ನಿಂತು, ಪೌಲನೇ, ಭಯಪಡಬೇಡ, ನೀನು ಚಕ್ರವರ್ತಿಯ ಮುಂದೆ ನಿಲ್ಲಬೇಕು. ಇದಲ್ಲದೆ ನಿನ್ನ ಸಂಗಡ ಈ ಹಡಗಿನಲ್ಲಿ ಪ್ರಯಾಣ ಮಾಡುವವರೆಲ್ಲರ ಪ್ರಾಣ ದೇವರು ನಿನ್ನ ಮೇಲಣ ದಯೆಯಿಂದ ಉಳಿಸಿಕೊಟ್ಟಿದ್ದಾನೆಂದು ನನ್ನ ಸಂಗಡ ಹೇಳಿದನು. ಆದುದರಿಂದ ಜನರೇ, ಧೈರ್ಯವಾಗಿರಿ, ನನಗೆ ದೂತನು ಹೇಳಲ್ಪಟ್ಟ ಪ್ರಕಾರವೇ ಆಗುವುದೆಂದು ನಾನು ದೇವರನ್ನು ನಂಬುತ್ತೇನೆ. ಆದರೆ ನಾವು ಯಾವುದೋ ಒಂದು ದ್ವೀಪದ ದಡವನ್ನು ತಾಕಬೇಕಾಗಿದೆ, ಏನಂತೆ ತಾಕಬೇಕಾಗಿದೆ ಎಂದು ಹೇಳಿದನು.
ಸತ್ತು ಹೋಗ್ಲಿಕ್ಕಿರುವಂತಹ ಒಬ್ಬ ವ್ಯಕ್ತಿ ಎದ್ದು ಹೇಳುತ್ತಾನೆ, ನಾವು ಸಾಯುವುದಿಲ್ಲ, ನಾವು ದಡಕ್ಕೆ ಸೇರುತ್ತೇವೆ. ಈಗ ನಮ್ಮ ಸುತ್ತಲೂ ಇರುವಂತಹ ತೂಫಾನು, ಎದ್ದೇಳುತ್ತಿರುವ ಭಯಂಕರವಾದ ಈ ಅಲೆಗಳು ನಮ್ಮನ್ನು ಏನು ಮಾಡುವುದಿಲ್ಲ. ಯಾಕೆಂದರೆ ಇಲ್ಲಿ ನಾಲ್ಕು ವಿಷಯಗಳನ್ನು ಪೌಲನು ಆಧಾರ ಮಾಡಿಕೊಳ್ಳುತ್ತಾನೆ. ಮೊದಲನೇದಾಗಿ ದೇವರ ಪ್ರಸನ್ನತೆ. ರಾತ್ರಿ ದೇವರ ದೂತ ನನ್ನ ಬಳಿಗೆ ಬಂದು, ಪೌಲನೇ ಧೈರ್ಯವಾಗಿ ಇರು ಅನ್ನುತ್ತಾನೆ. ಪೌಲನು ತನ್ನ ನಂಬಿಕೆಯ ಹಡಗು ಕದಲಲಾರದಂತೆ ಮೊದಲನೇದಾಗಿ ಆತ್ಮೀಕವಾಗಿ ಒಂದು ಲಂಗರ ಹಾಕ್ತಿದ್ದಾನೆ. ಆ ರೀತಿ ಅವನು ಹಾಕಿರುವ ಆತ್ಮೀಕ ಲಂಗರ ಯಾವುದು ಗೊತ್ತಾ? ದೇವರ ಪ್ರಸನ್ನತೆ. ಪ್ರಸನ್ನತೆ ಅಂದ್ರೆ ಅರ್ಥವೇನು? ದೇವರ ಸನ್ನಿಧಿ. ರಾತ್ರಿ ದೇವರು ನನ್ನ ಬಳಿಗೆ ಬಂದ್ರು, ನನ್ನ ಹತ್ತಿರ ಬಂದು ನಿಂತರು. ಅಂದರೆ ತನ್ನ ದೂತನನ್ನು ನನ್ನ ಬಳಿಗೆ ಕಳಿಸಿದ್ದಾರೆ. ಆ ದೂತ ನನಗೆ ಒಂದು ಮಾತನ್ನು ಕೊಡುತ್ತಾನೆ. ಯಾವುದು ಆ ಮಾತೆಂದರೆ, ನಮಗೆ ಯಾವುದೇ ಅಪಾಯ ಬರುವುದಿಲ್ಲ ಎಂಬ ಮಾತನ್ನು ಕೊಡುತ್ತಾನೆ. ಮೊದಲನೇದಾಗಿ ಪೌಲನಿಗಿರುವಂತಹ ಲಂಗರವು ಯಾವುದು ಗೊತ್ತಾ? ದೇವರ ಪ್ರಸನ್ನತೆ. ಎರಡನೆಯದಾಗಿ ಪೌಲನು ಹಾಕಿರುವ ಎರಡನೆಯ ಲಂಗರ ಯಾವುದು ಗೊತ್ತಾ? ದೇವರ ಪ್ರಮಾಣ. ದೇವರ ದೂತನು ನನಗೇ, ಇದೇ ಅಲ್ಲವೋ ಆ ಮಾತು? ನಾನು ಯಾರವನಾಗಿದ್ದೇನೋ, ಯಾರನ್ನು ಸೇವಿಸುತ್ತೇನೋ ಆ ದೇವರಿಂದ ಬಂದ ಒಬ್ಬ ದೂತನು ಕಳೆದ ರಾತ್ರಿ ನನ್ನ ಹತ್ತಿರ ನಿಂತು, ಅಂದರೆ ನನ್ನೊಂದಿಗೆ ಇದ್ದು, ದೇವರ ಸನ್ನಿಧಿ, ದೇವರ ಉಪಸ್ಥಿತಿ ನನ್ನ ಸಂಗಡ ಇತ್ತು. ಎರಡನೇದು, ದೇವರು ನನಗೊಂದು ಮಾತು ಕೊಟ್ಟಿದ್ದಾರೆ. ದೇವರು ನನಗೆ ಪ್ರಮಾಣ ಮಾಡಿದ್ದಾರೆ. ಈ ಭಯಂಕರವಾದ ತೂಫಾನಿನಲ್ಲಿ ನಾನು ಸಿಕ್ಕಾಕೊಳ್ಳದಂತೆ, ನೀವು ಸಿಕ್ಕಾಕೊಳ್ಳಲಾರದಂತೆ, ಸಮಾಧಿಯಾಗದಂತೆ ನಮ್ಮೆಲ್ಲರನ್ನು ಕಾಪಾಡುತ್ತೇನೆ ಎಂಬುದಾಗಿ ದೇವರು ನನಗೆ ಮಾತು ಕೊಟ್ಟಿದ್ದಾರೆ, ಪ್ರಮಾಣ ಮಾಡಿದ್ದಾರೆ. ಮೂರನೆಯದಾಗಿ ಅವನು ಹೇಳ್ತಿರೋದೇನೆಂದರೆ, ಇಪ್ಪತ್ನಾಲ್ಕನೇ ವಚನ, ನೀನು ಚಕ್ರವರ್ತಿಯ ಮುಂದೆ ನಿಲ್ಲಬೇಕಾಗಿದೆ. ಪೌಲನೇ, ನೀನು ಸಾಯುತ್ತೇನೆ ಅಂದ್ಕೊಳ್ಬೇಡ, ನೀನು ಸಾಯುವುದಿಲ್ಲ. ಈ ಹಡಗು ಮುಳುಗುತ್ತದೆ ಅಂದ್ಕೊಳ್ಬೇಡ, ಮುಳುಗುವುದಿಲ್ಲ. ಯಾಕೆಂದರೆ ನನಗೊಂದು ಪ್ರಣಾಳಿಕೆ ಇದೆ. ನೀನು ಚಕ್ರವರ್ತಿಯ ಮುಂದೆ ನಿಲ್ಲಬೇಕು ಎನ್ನುವಂತಹ ಪ್ರಣಾಳಿಕೆ ನನಗಿದೆ. ನನ್ನ ದೇವರಿಗೆ ನನ್ನ ಮೇಲೆ ಒಂದು ಪ್ರಣಾಳಿಕೆ ಇದೆ ಅನ್ನುತ್ತಾನೆ.
ನಾಲ್ಕನೆಯದು, ಈಗ ನಮ್ಮನ್ನು ಆವರಿಸಿರುವ ಈ ತುಫಾನೆಲ್ಲ ಶಾಂತಗೊಳಿಸುವಂತಹ ಶಕ್ತಿ ನನ್ನ ದೇವರು ಹೊಂದಿಕೊಂಡಿದ್ದಾರೆ. ಈ ತುಫಾನನ್ನು ಶಾಂತಗೊಳಿಸುವ ಕೆಲಸದಲ್ಲಿ ದೇವರಿದ್ದಾರೆ. ಅದು ದೇವರ ಮಧ್ಯಸ್ಥಿಕೆಯಾಗಿದೆ, ದೇವರ ಪ್ರಸನ್ನತೆ, ದೇವರ ಒಂದು ಪ್ರಮಾಣವು, ದೇವರ ಪ್ರಣಾಳಿಕೆ, ದೇವರ ಮಧ್ಯಸ್ಥಿಕೆ. ನಿಮಗೆ ಅರ್ಥವಾಗ್ತಿದೆಯಾ? ಮೊದಲನೇದಾಗಿ ದೇವರ ಪ್ರಸನ್ನತೆ. ತುಫಾನಿನೊಳಗೆ ಸಿಕ್ಕಾಕೊಂಡು ಹಡಗು ಮುಳುಗಿ ಹೋಗಲು ಸಿದ್ಧವಾಗುತ್ತಿರುವಾಗ ಪೌಲನು ಎದ್ದು ಧೈರ್ಯವಾಗಿರಿ ಎಂದು ಹೇಳ್ತಾನೆ. ನಮಗೇನೂ ಆಗುವುದಿಲ್ಲ, ಯಾಕೆಂದರೆ ದೇವರು ನಮ್ಮ ಸಂಗಡ ಇದ್ದಾರೆ ಅನ್ನುತ್ತಾನೆ. ದೇವರು ನಿಮ್ಮ ಸಂಗಡ ಇರುವಾಗ ಕೇಳಿ ಸಹೋದರ ಸಹೋದರಿಯರೇ, ಯಾವುದೇ ಅಪಾಯವಾಗಲಿ ಯಾವುದೇ ಕೇಡಾಗಲಿ ನಿಮ್ಮ ಸಮೀಪಕ್ಕೆ ಬರುವುದೇ ಇಲ್ಲ ಎಂಬ ಸತ್ಯವನ್ನು ಮರೆಯಬಾರದು. ನೀವು ಯಾವುದಕ್ಕೂ ಭಯಪಡುವ ಅವಶ್ಯಕತೆ ಇಲ್ಲವೇ ಇಲ್ಲ ಎಂಬ ಸತ್ಯವನ್ನು ಮರೆಯಬಾರದು. ಇದನ್ನು ನಂಬಿ ವಿಶ್ವಾಸವಿಡುವಂಥವರು ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡುವೀರಾ? ಪರಿಶುದ್ಧನಾದ ತಂದೆಯೇ, ಬಹು ನೇರವಾಗಿ ಬಹು ಸ್ಪಷ್ಟವಾಗಿ ಪ್ರತಿಯೊಬ್ಬರ ಹೃದಯ ಅರಿತು ಮಾತಾಡುವ ದೇವರಾಗಿರುವುದಕ್ಕಾಗಿ ನಿಮಗೆ ಸ್ತೋತ್ರಗಳು. ದೊಡ್ಡ ತುಫಾನಿಗೆ ಸಿಕ್ಕಾಕೊಂಡ ಹಡಗು, ಭಯಂಕರವಾದ ತುಫಾನಿಗೆ ಸಿಕ್ಕಾಕೊಂಡ ಮನುಷ್ಯರು, ಇನ್ನು ಬದುಕುತ್ತೇವೆ ಎಂಬ ನಂಬಿಕೆಯೇ ಕಳೆದುಕೊಂಡಿರುವಂತಹ ಆ ಒಂದು ಮನುಷ್ಯರೊಳಗೆ ನಿಮ್ಮನ್ನು ಸೇವಿಸಿ ನಿಮ್ಮನ್ನು ಪ್ರೀತಿಸುವ ಸೇವಕನಾದ ಪೌಲನಿರುವಾಗ ನೀವು ಪ್ರತ್ಯಕ್ಷನಾದ್ರಿ, ನಿಮ್ಮ ಪ್ರಣಾಳಿಕೆಯನ್ನು ತಿಳಿಯಪಡಿಸಿದ್ದೀರಿ, ನಿಮ್ಮ ಉದ್ದೇಶ ಎಂಥದೆಂದು ಗ್ರಹಿಸಿಕೊಳ್ಳುವಂತೆ ಮಾಡಿದ್ದೀರಿ, ವಾಗ್ದಾನ ಕೊಟ್ರಿ, ಪೌಲನನ್ನು ಬಲಪಡಿಸಿದ್ದೀರಿ, ನಿರುತ್ಸಾಹದಿಂದ ನಿರಾಶೆಯಿಂದ ಬಿಡಿಸಿದ್ದೀರಿ, ಎಲ್ಲಿ ಸತ್ತು ಹೋಗ್ತೇವೇನೋ ಎನ್ನುವಂತಹ ಯೋಚನೆಯನ್ನು ತೊಲಗಿಸಿಬಿಟ್ರಿ, ನಿಮ್ಮ ಚಿತ್ತವನ್ನೇ ನೆರವೇರಿಸಿದ್ದೀರಿ, ದಡಕ್ಕೆ ಸೇರಿಸಿದ್ದೀರಿ, ರಾಜರುಗಳ ಮುಂದೆ ನಿಮ್ಮ ಸಾಕ್ಷಿಯನ್ನಾಗಿ ನಿಲ್ಲಿಸಿದ್ದೀರಿ. ನೀವು ಸರ್ವಶಕ್ತನಾದ ದೇವರಾಗಿದ್ದೀರಿ. ನಿಮ್ಮನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲವೂ ಅನುಕೂಲವಾಗಿಯೇ ಮಾಡುತ್ತೇನೆ ಎಂದು ಹೇಳಿ ಮಾಡಿದ್ದೀರಿ. ಈ ವಾಸ್ತವವನ್ನು ಸತ್ಯವನ್ನು ಗ್ರಹಿಸಿರುವ ನಮ್ಮ ಪ್ರಿಯ ಸಹೋದರ ಸಹೋದರಿಯರೆಲ್ಲರೂ ದೇವರೇ, ನಿರಾಶೆಯಿಂದಲೂ ನಿರುತ್ಸಾಹದಿಂದಲೂ ಕುಗ್ಗಿ ಹೋಗಿರುವಿಕೆಯಿಂದಲೂ ಈ ದಿನವೇ ಹೊರಬಂದು ನಿಮಗೆ ಸಾಕ್ಷಿಗಳಾಗಿ ಜೀವಿಸುವ ಭಾಗ್ಯ ದಯಪಾಲಿಸಿರಿ ಎಂದು, ಧೈರ್ಯದಿಂದ ಬದುಕುವ ಕೃಪೆಯನ್ನು ದಯಪಾಲಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೆನ್. ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy.